ಈ ಮಠದ ಸದ್ಭಕ್ತರೆಲ್ಲರಿಗೂ ಕೂಡ ನಮಿಸಿ, ಈ ದಿವಸ ಇಂತಹ ಒಂದು ಪ್ರಕರಣ ಹೊನ್ನಾಳಿಯಲ್ಲೇ ಬಹಳ ವಿಶೇಷವಾಗಿದೆ ಅಂತ ಅಂದ್ಕೊಳ್ತೀವಿ. ಯಾಕೆ ಅಂತ ಹೇಳಿದರೆ, ಇದುವರೆಗೂ ನಮ್ಮ ಸುರೇಶ್ ಅವರು ಹೇಳಿದ ಹಾಗೆ, ಉಮ್ಮಣ್ಣವರು ಹೇಳಿದ ಹಾಗೆ, ಈ ಮಠಕ್ಕೆ ಬರುವವರೆಲ್ಲರೂ ಕೂಡ ನನಗೇನಾದರೂ ಸಿಗುತ್ತೆ, ನನಗೆ ನ್ಯಾಯ ಸಿಗುತ್ತೆ, ನನಗೆ ಯಾವುದೇ ರೀತಿಯಿಂದ ತೊಂದರೆ ಆಗಿದ್ರೆ ಅದಕ್ಕೆ ಸಾಂತ್ವನ ಸಿಗುತ್ತೆ ಅನ್ನೋ ದೃಷ್ಟಿಯಿಂದ ಈ ಮಠ ಇವತ್ತರೆಗೂ ನಿಂತಿದೆ. ಆ ಎಲ್ಲ ಭಕ್ತರಿಗೂ ಕೂಡ ಬಹಳ ವಿಶೇಷವಾಗಿ ನೆಮ್ಮದಿ ಕೊಡುವಂಥ ಸ್ಥಳ ಇದು. ಆದರೆ ಇವತ್ತು ಬೆಳಗ್ಗಿಂದ ನಮಗೆ ಗೊತ್ತಾಗಿದ್ದೇನಪ್ಪ ಅಂದರೆ, ನಮ್ಮ ಮಠಕ್ಕೆ ಯಾಕೋ ತೊಂದರೆ ಆಗ್ಬಿಡ್ತಾ ಇದ್ದು ಅಂತ ಹೇಳಿ ಇವರು ಆನೆ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಆನೆನ ಶಾಶ್ವತವಾಗಿ ನಾವು ಸಕ್ಕರೆಬೈಲು ಪೀಠಕ್ಕೆ, ಇದು ಸಕ್ಕರೆಬೈಲು ಫಾರೆಸ್ಟಿಗೆ ಬಿಟ್ಟಿದ್ದೀವಿ ಅಂತ ಹೇಳಿ ಪತ್ರ ಬರೆದು ಕೊಟ್ಟಿದ್ದಾರೆ. ಇಲ್ಲಿ ಬಂದು ನಮಗೆ ಆನೆ ಬೇಕು ಅಂತೇಳಿ ಸರ್ಕಾರದಿಂದ ಅನುಮತಿ ತಗೊಂಡ್ಬಂದಿದ್ದೀವಿ ಅಂತ ಹೇಳ್ತಾರೆ. ಇದು ಒಂದು ಮಠ ಮಾಡೋ ಕೆಲಸನ ಅಂತ ಒಂದು ಪ್ರಶ್ನೆ ಮೂಡುತ್ತೆ. ಯಾಕಂತ ಹೇಳಿದರೆ ಉಡುಪಿ ಮಠ ಬಹಳ ಶ್ರೇಷ್ಠ ಮಠ ಅಂತ ಹೇಳಿ ಎಲ್ಲರೂ ಕೂಡ ಮಾತಾಡ್ತಾರೆ. ಇಂಥ ಮಠದಲ್ಲಿ ಕೊಟ್ಟ ಮಾತಿಗೆ ಕೊಟ್ಟ ವಸ್ತುವಿಗೆ ಬೆಲೆ ಇಲ್ವೇ? ಮತ್ತೆ ಅದನ್ನ ಕೇಳುವಂಥ ಪ್ರತೀತಿ ಮಠದಲ್ಲಿ ಇದೆಯಾ ನಿಮ್ಮ ಮಠದಲ್ಲಿ? ಆ ರೀತಿ ಮಠದಲ್ಲಿ ಪ್ರತೀತಿ ಇದ್ದರೆ ನೀವು ಮತ್ತೆ ಕೇಳಕ್ಕೆ ಬಂದಿರಿ ಅನ್ನೋದ್ರಲ್ಲಿ ಅರ್ಥ ಇಲ್ಲ. ನಮ್ಮ ಹೊನ್ನಾಳಿ ಮಠಕ್ಕೆ ಗುರುಗಳ ಒಂದು ಕೃಪೆಯಿಂದ ಈ ಆನೆ ಬಹಳಷ್ಟು ಆರೋಗ್ಯವಾಗಿ ಇಲ್ಲಿ ಚೆನ್ನಾಗಿದೆ. ಭಕ್ತರು ಕೂಡ ನಮ್ಮ ಹೊನ್ನಾಳಿಯ ಮಠದ ಆನೆಯನ್ನ ಬಹಳ ಪ್ರೀತಿಯಿಂದ ನೋಡ್ತಾ ಇದ್ದಾರೆ. ಇವತ್ತು ಹೊನ್ನಾಳಿ ಭಕ್ತರ ಪ್ರೀತಿಗೆ ವಿರುದ್ಧವಾಗಿ, ಅವರ ಆಸಕ್ತಿಗಳಿಗೆ ವಿರುದ್ಧವಾಗಿ ಆನೆ ಬೇಕು ಅಂತ ಕೇಳ್ತಿರಲ್ಲ, ಇದು ನಿಜವಾಗ್ಲೂ ಮುಟ್ಟಾಳ್ತನದ ಮಾತಿದು. ನಿಮ್ಗೆ ಆನೆ ಬೇಕಾದ್ರೆ ಬೇಡ ಅಂತ ಬಿಟ್ಟೋಗಿರೋ ಆನೆನ ಬಿಟ್ಬಿಟ್ಟು ಬೇರೆ ಆನೆ ತಗೊಳ್ರಿ, ಬೇಕಾದಷ್ಟು ಆನೆಗಳು ಸಿಗ್ತಾವೆ ನಿಮಗೆ. ಈ ಒಂದು ಆನೆ ತಂದಾಗ ಇವರು ಸಮಸ್ಯೆ ಕಾನೂನು ತೊಡಕಾದಾಗ ನಿಮ್ಮ ಮಠಕ್ಕೆ ತಂದ್ಬಿಟ್ಟಾರೆ. ಅಷ್ಟು ರಾತ್ರಿ ರಾತ್ರಿ ನಿಮ್ಮ ಮಠಕ್ಕೆ ತಂದ್ಬಿಟ್ಟಾರೆ. ಅವತ್ತು ನೀವು ಹೇಳಬೇಕಾಗಿತ್ತು, ನೀವು ನಮ್ಮ ಮಠಕ್ಕೆ ಬಿಟ್ಟ ಮೇಲೆ ನಿಮಗೆ ಕೊಡೋದಿಲ್ಲ ಅಂತೇಳಿ. ಅವತ್ತು ಫೋಟೋ ಹೊಡ್ಸ್ಕೊಂಡಿದ್ದೀರಾ, ಎಲ್ಲ ಸನ್ಮಾನ ಮಾಡಿಸ್ಕೊಂಡಿದ್ದೀರಾ, ಎಲ್ಲರೂ ಪ್ರೀತಿಯಿಂದ ಕಳ್ಸಿಕೊಟ್ಟಿದ್ದೀರಾ. ಇವತ್ತು ನಿಮ್ಮನ್ನು ಕಳಿಸ್ಯಾರೆ. ಇದು ಯಾಕೆ ಬಂತು ಅನ್ನೋದನ್ನ ನೀವು ಮಠದಲ್ಲಿ ಹೇಳಬೇಕೀಗ. ಎಲ್ಲ ಸದ್ಭಕ್ತರ ಮುಂದೆ ನಿಮಗೆ ಮಠಕ್ಕೆ ಆನೆ ಬೇಕು ಅಂತ ಯಾಕೆ ಮಾತಾಡಿದ್ರು, ಯಾರು ಮಾತಾಡಿದ್ರು, ಮತ್ತೆ ದೊಡ್ಡ ಗುರು ಹಿಂದಿದ್ದರು ಕೊಡುವಾಗ ಹೇಳಿದ ಮಾತಿಗೆ ಬೆಲೆ ಇಲ್ವೇ ನಿಮ್ಮ ಮಠದಲ್ಲಿ ಅನ್ನೋದನ್ನು ಹೇಳಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ ಈ ಆನೆ ಇಲ್ಲಿ ಬಿಟ್ಟು ಹೋಗೋದು ಬಹಳಷ್ಟು ಸೂಕ್ತವಾದ ವಿಚಾರ ಅಂತ ಹೇಳ್ತಾ ನಿಮಗೆ ಗೌರವ ಸಿಗುತ್ತೆ. ಬೆಳಗ್ಗಿಂದ ನಿಮಗೆ ಯಾವ ಒಬ್ಬ ಭಕ್ತರು ಕೂಡ ನಿಮ್ಮ ಬಗ್ಗೆ ಏನೂ ಮಾತಾಡಿಲ್ಲ. ನಮ್ಮ ಮಠ ಬಂದಂಥ ಅತಿಥಿಗಳಿಗೆ ಬಹಳ ಗೌರವದಿಂದ ಕಂಡಿದೆ. ಅದೇ ಪ್ರಕಾರವಾಗಿ ನೀವು ಕೂಡ ಈ ಎಲ್ಲ ಸದ್ಭಕ್ತರ ಅಭಿಪ್ರಾಯವನ್ನು ಕೇಳಿ ಇವಾಗಲೇ ಈಗಲೇ ಆನೆ ಬೇಡ ಅಂತ ಮಠಕ್ಕೆ ಹೇಳಿ ನೀವು ಹೋದರೆ ತುಂಬ ಒಳ್ಳೆಯದು. ನಿಮ್ಮ ಮಠಕ್ಕೆ ಹೋಗಿ ಹೇಳ್ರಿ, ಎಲ್ಲ ಸದ್ಭಕ್ತರ ಪ್ರೀತಿಗೆ ಪಾತ್ರವಾಗಿದೆ ಈ ಆನೆ. ನಾವು ಇನ್ನೂ ಒಂದು ಆನೆ ತಗೊಂಬಂದು ಸಾಕನ, ಈ ಆನೆ ಅಲ್ಲಿಗೆ ಬಿಟ್ಟು ಬಿಡಬೇಕು ಅಂತೇಳಿ ನಮ್ಮ ಮನಸ್ಸಾಗಿ ನಾವೇ ಮಾತು ಕೊಟ್ಟು ಬಂದೀವಿ ಅಂತ ಹೇಳಿ ಹೋದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾ ಎಲ್ಲರೂ ನಮಗೆ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ವಂದಿಸಿ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಸೌಮ್ಯ ರೀತಿಯಿಂದ ವರ್ತನೆ ಮಾಡ್ತಾ ಇದ್ದೀವಿ. ಯಾಕೆಂದ್ರೆ ಕಾನೂನಿಗೆ ನಾವು ಗೌರವ ಕೊಡಬೇಕು.
ಅದು ನಮ್ಮ ಕರ್ತವ್ಯ. ಹಾಗಾಗಿ ಒಡಂಬಡಿಕೆಗಳ ಬಗ್ಗೆ ತಮಗೆಲ್ಲರಿಗೂ ಮಾಹಿತಿ ಆಗಿದೆ. ಆನೆ ಕೇಳಕ್ ಬಂದಿರತಕ್ಕಂಥ ಅತಿಥಿಗಳು ಕೂಡ ಮಾಹಿತಿ ಆಗಿದೆ ಅಂತೇಳಿ ನಾವು ಭಾವಿಸ್ಕೊಳ್ತಾ ಇದೀವಿ. ತಾವು ಇಲ್ಲಿವರೆಗೂ ನಮ್ಮ ಸ್ನೇಹಿತರು ಹೇಳ್ತಕ್ಕಂಥ ಎಲ್ಲ ಮಾತುಗಳನ್ನು ನೀವು ಆಲಿಸಿದಿರಾ. ಕಾನೂನಿನ ಸಂಘರ್ಷಕ್ಕೆ ಅವಕಾಶ ಬೇಡ. ದಯಮಾಡಿ ನಿಮಗೆ ಆನೆ ಬೇಕು ಅಂದ್ರೆ ಬೇರೆ ಆನೆ ಕೊಡಿಸ್ತಕ್ಕಂಥ ಶಕ್ತಿ ಕೂಡ ನಮ್ಮ ಹೊನ್ನಾಳಿ ಶ್ರೀಮಠಕ್ಕಿದೆ. ಹೊನ್ನಾಳಿ ಹಿರೇಕಲ್ಮಠ ಅಂದ್ರೆ ಏನು ಸಣ್ಣ ಮಠ ಅಲ್ಲ, ಸಾವಿರಾರು ವರ್ಷ ಇತಿಹಾಸ ಉಳ್ಳತಕ್ಕಂಥ ಮಠ. ನ್ಯಾಯಕ್ಕೆ ಹೋಲಿಕೆ ಮಾಡಿದ್ರೆ equal to Supreme Court level ಇರ್ತಕ್ಕಂಥ ನ್ಯಾಯಪೀಠ ಇದು ಹೊನ್ನಾಳಿ ಮಠ. ಹಾಗಾಗಿ ತಾವು ಎಲ್ಲರ ಮಾತುಗಳನ್ನು ಆಲಿಸಿದ್ದೀರಾ, ನಾವು ನಿಮಗೆ ಗೌರವ ಕೊಡ್ತೀವಿ. ದಯಮಾಡಿ ಈ ಕಾನೂನಿನ ಸಂಘರ್ಷಕ್ಕೆ ಅವಕಾಶ ಮಾಡಿಕೊಡದೆ ಎರಡೂ ಮಠಗಳ ಸಂಬಂಧ ಅನ್ಯೂನ್ಯವಾಗಿ ಮುಂದೂ ಕೂಡ ಉಳಿಬೇಕು, ಬೆಳಿಬೇಕು ಅಂತಕ್ಕಂಥ ಭಾವನೆ ನಿಮ್ಮಲ್ಲಿ ಬಂದಿದೆ ಅಂತೇಳಿ ನಿಮ್ಗೆ ಅನಿಸ್ತಾ ಇದೆ. ಆ ಕಾರಣದಿಂದ ತಾವು ಮನಸ್ಸು ಮಾಡಿ ತಮ್ಮ ಅಭಿಪ್ರಾಯವನ್ನ ಈ ಪವಿತ್ರ ಪೀಠದಲ್ಲಿ ಹೇಳಬೇಕು. ಆದ್ರೆ ಆನೆ ನಾವು ತಗೊಂಡು ಹೋದೇ ಹೋಗ್ತೀವಿ ಅಂತಕ್ಕಂಥ ಮಾತನ್ನ ತಾವೇನಾದ್ರೂ ಹೇಳಿದ್ರೆ ಅದು ಯಾವ ಕಾರಣಕ್ಕೂ ಸಾಧ್ಯವೇ ಇಲ್ಲ. ಇದು ಶಾಂತಿಯುತವಾಗಿ ನಾವು ಕಾನೂನಿಗೆ ಬೆಲೆ ಕೊಟ್ಟು ಈ ಮಾತುಗಳನ್ನು ಹೇಳ್ತಾ ಇದ್ದೇವೆ. ಆನೆ ಒಯ್ದೇ ಒಯ್ತೀವಿ ಅಂದ್ರೆ ಅದು ಸಾಧ್ಯವಿಲ್ಲದ ಮಾತು ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಎರಡು, ಯಾಕೆಂದ್ರೆ ಎಲ್ಲರೂ ಹೇಳಿದ್ದಾರೆ, ಸಾಹೇಬರು ನಮ್ಮ ಸುನಿಲ್ ಸಾಹೇಬರು ಸಾಕು ಅಂತ ಹೇಳ್ತಾ ಇದ್ದಾರೆ. ವಿಷಯ ತಮಗೆಲ್ಲರಿಗೂ ಮುಟ್ಟಿದೆ, ತಮಗೂ ಮುಟ್ಟಿದೆ. ನಮ್ಮ ನಿಮ್ಮ ಸಂಬಂಧ ಉಳಿಬೇಕು ಅನ್ನೋದ್ರೆ ತಾವು ಶಾಂತಿ ಮಾತನ್ನ ಆಡೋಣ. ಯಾಕೆಂದ್ರೆ ಸಡನ್ ಅಂತೇಳಿ ನೀವು ಪ್ಲಾನ್ ಮಾಡಿ ಆನೆ ಹೊಡೆಯಕ್ ಬಂದಿದ್ದೀರಿ. ಯಾಕೆ ಅಂತ ಹೇಳಿದ್ರೆ ಎರಡೂ ಮಠದ ಪೀಠಾಧ್ಯಕ್ಷರನ್ನು ಕೂರಿಸಿ ನಡೆದಂತ ಘಟನೆಗಳ ಬಗ್ಗೆ, ಒಡಂಬಡಿಕೆಗಳ ಬಗ್ಗೆ ನೀವು ಮಾತಾಡಿದ್ರೆ ಅದು ಮುಂದೆ ಹೆಂಗಿತ್ತು? ಏನು ಇಲ್ಲದೆ ರಜೆ ದಿವಸ ಇವತ್ತು ಬಂದು ನೀವು ಆನೆ ಕೇಳ್ತಾ ಇದ್ದೀರಿ, ಇದು ತಪ್ಪು ಅಂತಕ್ಕಂಥ ಮಾತನ್ನ ಹೇಳಿ ಆನೆಯನ್ನ ಬಿಡೋದು ನಿಮ್ಮ ನಿರ್ಧಾರ ಒಳ್ಳೇದು. ಇಲ್ಲಾಂದ್ರೆ ಆನೆ ಕೊಡ್ತಕ್ಕಂಥ ಪರಿಸ್ಥಿತಿಯಲ್ಲಿ ಹೊನ್ನಾಳಿ ಮಠದಿಂದ ನೀವು ಆನೆ ಒಯ್ತೀವಿ ಅಂದ್ರೆ ಸೂರ್ಯ ಚಂದ್ರರು ಎಷ್ಟು ಸತ್ಯನೋ ಇಲ್ಲಿಂದ ಆನೆ ಕೊಡಲ್ಲ ಅಂತಕ್ಕಂಥ ಮಾತನ್ನು ಸತ್ಯ ಅಂತ ಹೇಳಿ ನನ್ನ ಎರಡು ಮಾತಿಗೆ ವಿರಾಮ ಮಾಡ್ತೀನಿ. ಜೈ ಹಿಂದ್, ಜೈ ಚನ್ನೇಶ.